Hi, hello, ಬನ್ನಿ ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡುವ ವಿಧಾನ ನೋಡ್ಕೊಂಬರೋಣ. ಸೊ ಈ ಸ್ಪೂನಷ್ಟು 10 ಸ್ಪೂನ್ ಎಣ್ಣೆ ಹಾಕ್ಕೊತಿದ್ದೀನಿ. ಆದಷ್ಟು ಎಣ್ಣೆ ಬಿರಿಯಾನಿಗೆ ಜಾಸ್ತಿ ಇದ್ರೇ ಸೂಪರ್ ಟೇಸ್ಟ್ ಕೊಡುತ್ತೆ. ಚಕ್ಕೆ ಹಾಕ್ಕೊತಿದ್ದೀನಿ, ಒಂದು ಸ್ಟಾರು ಹಾಕ್ಕೊತಿದ್ದೀನಿ, ಬಿರಿಯಾನಿ ಎಲೆ ಹಾಕ್ಕೊತಿದ್ದೀನಿ. ಸೋಪು ಮೆಂತ್ಯ ಹಾಕ್ಕೊತಿದ್ದೀನಿ. ಸೋಪು ಚಟಾಪಟ ಅಂತ ಇದೆ. ಇವಾಗ ಈರುಳ್ಳಿ ಹಾಕೊಳ್ಳೋಣ. ಎಲ್ಲ ಚೆನ್ನಾಗಿ ಆಗಿದೆ, ಮಸಾಲೆ ಎಲ್ಲ ಘಮ ಘಮ ಅಂತ ಇದೆ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಬೇಕು. 4 ಮೆಣಸಿನ್ಕಾಯಿ ಹಾಕೊಳ್ಳೋಣ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. 3 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಆದಷ್ಟು ಚಿಕನ್ ಬಿರಿಯಾನಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಇದ್ರೇ ಬಿರಿಯಾನಿ ಚೆನ್ನಾಗಿ ಬರುತ್ತೆ, ಟೇಸ್ಟಿ ಟೇಸ್ಟಿಯಾಗಿ. ಒಂದು ಇಡಿಯಷ್ಟು ಟೊಮೊಟೊ ಹಾಕ್ಕೊತಿದ್ದೀನಿ. 3 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣ ಸಣ್ಣದಿತ್ತು. ಟೊಮೊಟೊಲಿ ಇರೋ ಎಲ್ಲ ನೀರಿನ ಅಂಶ ಎಲ್ಲ ಹಿಂಡ್ಕೊಬೇಕು. ಹಿಂಡ್ಕೊಂಬಿಟ್ಟು ಟೊಮೊಟೊ ಸ್ವಲ್ಪ ಬೇಯಬೇಕು. ಉಪ್ಪು ಹಾಕೊಳ್ಳೋಣ ಈಗ ಟೊಮೊಟೊ ಬೇಯಷ್ಟು. ಇಡಿಯಷ್ಟು ಕೊತ್ತಂಬರಿ, ಇಡಿಯಷ್ಟು ಪುದೀನ ಎರಡು ಮಿಕ್ಸ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಹಾಕ್ಕೊತಿದ್ದೀನಿ. 3 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊತಿದ್ದೀನಿ. ಇವಾಗ ಬಿರಿಯಾನಿ ಪೌಡ್ರ್ ಹಾಕ್ಕೊತಿದ್ದೀನಿ 2 ಸ್ಪೂನಷ್ಟು. ಒಂದು ಚಿಟಿಕೆಯಷ್ಟು ಗರಂ ಮಸಾಲ ಹಾಕ್ಕೊತಿದ್ದೀನಿ. ಚಿಕನ್ ಹಾಕ್ಕೊತಿದ್ದೀನಿ. ಚಿಕನ್ 3 ಏಟು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ. ಚಿಕನ್ಗೆ ಯಾವುದೇ ರೀತಿ ಮಸಾಲ ಆಗಲಿ ಪೌಡ್ರ್ ಆಗಲಿ ಏನು ನೆನೆಸಿಟ್ಕೊಂಡಿಲ್ಲ, ಡೈರೆಕ್ಟ್ ತೊಳೆದ್ಬಿಟ್ಟು ಹಾಕ್ಕೊತಿದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಈಗ ಮೊಸರು ಹಾಕ್ಕೊತಿದ್ದೀನಿ 1 ಕಪ್ಪಷ್ಟು.
ಪುದೀನ ಫ್ಲೇವರಿಂಗ್ ಪುದೀನ ಹಾಕ್ಕೊತಿದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಪುದೀನ ಹಾಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈಗ ಮೇಲೆ ಕೆಳಗೆ ಕೈ ಆಡ್ತೀನಿ. ನೋಡಿ, ಚಿಕನ್ ಚೆನ್ನಾಗಿ 75% ಬೆಂದಿದೆ. ಈಗ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಆವಾಗಲೇ 5 ನಿಮಿಷ ತೊಳೆದ್ಬಿಟ್ಟು ನೆನೆಗೆ ಇಟ್ಕೊಂಡಿದ್ದೆ. ಸೊ ಹಂಗಾಗಿ ಈ ಲೋಟದಲ್ಲಿ 2 ಲೋಟ ಅಕ್ಕಿ ತಗೊಂಡಿದ್ದೀನಿ. ಇದೇ ಲೋಟದಲ್ಲಿ 3.5 ಲೋಟ ನೀರು ಹಾಕ್ಕೊತಿದ್ದೀನಿ. ನೋಡಿ, ಅಕ್ಕಿ ಹಾಕ್ಕೊತಿದ್ದೀನಿ ಈಗ. ಚೆನ್ನಾಗಿ ಮೇಲೆ ಕೆಳಗೆ ಕೈ ಆಡಿಸ್ತಾ ಇರಬೇಕು. ಓಕೆ, ಈಗ ನೀರು ಹಾಕ್ಕೊತೀನಿ. 3 ಲೋಟ ಆಲ್ರೆಡಿ ಹಾಕೊಂಡು ಇಟ್ಕೊಂಡಿದ್ದೆ. ಸೊ ಈಗ ಹಾಕ್ಕೊತಿದ್ದೀನಿ. ಓಕೆ, ಈಗ ನೀರು ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಕುಕ್ಕರ್ ಮುಚ್ಕೊತೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಬಿಟ್ಟು ಹಾಕೊಳ್ಳಿ. ನನಗೆ ಕರೆಕ್ಟ್ ಇತ್ತು. ಈಗ ಕುಕ್ಕರ್ ಮುಚ್ಕೊಂಡು ಒಂದು 3 ವಿಜಿಲ್ ಬಿಟ್ಕೊತೀನಿ. 3 ವಿಜಿಲ್ ಆದಮೇಲೆ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಫೈನಲಿ ಕುಕ್ಕರ್ 3 ವಿಜಿಲ್ ಹೊಡೆದಿದೆ. ಈಗ ಕೂಲಾಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ ನಿಮ್ಮ ಎದುರಿಗೇನೆ. ಈಗ ಮೇಲೆ ಕೆಳಗೆ ಕೈ ಆಡಿಸ್ತೀನಿ. ನೋಡಿ, ಚೆನ್ನಾಗಿ ಬೆಂದಿದೆ ಅಲ್ವಾ ಕುಕ್ಕರ್. ರೈಸು ಚಿಕನ್ ಆಗಲಿ ರೈಸ್ ಆಗಲಿ ಈ ಲೆವೆಲ್ಗೆ ಈ ರೀತಿ ಇದ್ದರೆ ಬಿರಿಯಾನಿ ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದೇ ಥರದ ರುಚಿಕರಾದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.